ರಾಗಿ ರೊಟ್ಟಿ, ಬೆಲ್ಲ ಇದ್ರೆ ಬೆಲ್ಲ, ತಂಗ್ಳಾನ ಇದ್ರೆ ತಂಗ್ಳಾನ, ಏನೋ ಮನೇಲಿ ಅಕ್ಕಿ ಏನು ಇರ್ತದೋ ಅದು ಅಕ್ಕಿ ಆಗಿರ್ಬೋದು, ಆಗ ಬೆಲ್ಲ ಆಗಿರ್ಬೋದು. ಆದರೆ ಮನೆ ಮನೆಗೆ ಬಂದಾಗ ಮಾತ್ರ ಊಟ ಅಂದರೆ ಇಲ್ಲ ಆಗಿದೆ. ಆಗ ಒಂದೊಂದು ಸಲ ಕ್ಯಾಂಪಲ್ಲಿ ರೇಷನ್ ಒಂದೊಂದು ತಿಂಗಳಲ್ಲಿ ಲೇಟಾಗಿ ಬರ್ತದೆ. ಆ ಟೈಮಲ್ಲಿ ಡಿ ಬಿ ಕುಪ್ಪೆಯಿಂದನೇ ರೇಷನ್ ತರಿಸಿ ಅದಕ್ಕೆ ಸಪ್ರೇಟ್ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಅಕ್ಕಿ ತರಿಸಿ ಅನ್ನ ಮಾಡಿಕೊಡೋರು. ನಮಗೂ ನೋಡಿ ಅಂತ ಆನೆಗೂ ನೋಡ್ತಿದ್ರು. ಆಗ ಅದಕ್ಕೊಂದು ಐದಾರು ಮುದ್ದೆ ಮಾಡಿ ಕುಸ್ಲಿಕ್ಕೆನೆ ಬೆಂತಕ್ಕೆ ಮಾಡಿಕೊಡ್ತಿದ್ಲಪ್ಪ. ಆ ಕುಸ್ಲಿಕ್ಕೆ ತಂಪಂತೆ, ಅದಕ್ಕೆ ಮುದ್ದೆ ಮಾಡಿ ಆಗ ಹಸಿಟ್ಟೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಡ್ತಿದ್ರಪ್ಪ. ಭಾಳ ಚೆನ್ನಾಗಿ ಮಾಡಿದ್ರು ಸರ್. ಅದು ಅದು ನಮ್ಮ ಕೈ ತಪ್ಪಿದೆ ತಪ್ಪಿದೆ ಸರ್, ಏನೇನು ಆಯಿತು ಅನ್ನೋ ವಿಚಾರ ನಮ್ಗೆ ಗೊತ್ತಿಲ್ಲ.
ಅದು ತಂದೆಯವರು ಸತ್ತಾಗ ಆ, ಬ- ಅವನ ಆನೆ ಅಲ್ಲೇ ಇತ್ತಂತೆಲ್ಲ, ಅರ್ಜುನ ಅಲ್ಲೇ
ಅಲ್ಲೇ ಇತ್ತು ಸರ್. ಸ್ಮೆಲ್ಲಿಗೆ ಸರ್ ಬಂದು ಮೂಸಾಡ್ತಿತ್ತು, ಸ್ಮೆಲ್ ತೊಗೊಂಡು ಒಂದು ವಾರ ಸ್ವಲ್ಪ ಊಟನೇ ಬಿಟ್ಬಿಡ್ತು ಆನೆ.
ಗೊತ್ತಾಗಿತ್ತು ಅದಕ್ಕೆ.
ಅಪ್ಪನ ಅಷ್ಟೇ ಒಗ್ಗಿತ್ತು ಸರ್ ನಮ್ಮ ತಂದೆನ. ಆನೆನ ಅಷ್ಟೇ ನಮ್ಮ ತಂದೆನೂ ಆನೆಗೂ ಅದೇ ಸ್ವಂತ ಮಕ್ಕಳೇ ಪುನರ್ಜನ್ಮ ಏನೋ ಅರ್ಜುನ ಮಗ ಸಿಕ್ ಸಿಕ್ಬಿಟ್ಟಿದ್ದು ಹೋದ ಜನ್ಮದಲ್ಲಿ.
ನಿಜ.
ಅಷ್ಟು ಚೆನ್ನಾಗಿ ನೋಡ್ಕೋತಿತ್ತು ಅಪ್ಪನ. ಅಪ್ಪನ ಇವತ್ತು ಒಂದು ಏಟು ಮುಟ್ಟಿದಾನೆಲ್ಲ. ಓಡ್ ಈಗ ನಮ್ಮ ಇಲ್ಲಿ ಪ್ಯಾಲೇಸ್ ಒಳಗಡೆ ಒಂದು ರಾಜ್ಯನ ಅಂತ ಆನೆ ಇತ್ತು ಸರ್. ಸುಮಾರು ನಾವು ಎಲ್ರಿಗೂ ಆನೆ ನಮ್ಮ ದಸರಾ ಎಲ್ಲ ಬರೋತ್ತಿಗೆ ನೋಡಿರೋದೆ ರಾಜ್ಯ ಅನ್ನೋದು. ನಾನು ಇಲ್ಲಿ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದೆ ಆಗ ಪ್ಯಾಲೇಸಲ್ಲಿ, ಏಳು ಆನೆ ಇತ್ತು ಇಲ್ಲಿ. ಆವಾಗ ಇವರು ಕ್ಯಾಪ್ಚರ್ ಇದು ರಾಮನಗರಗೇನೋ ಒಂದು ಆನೆ ಇದು ದಸರಾದಿಂದ ಕ್ಯಾಪ್ಚರ್ಗೆ ಹೋಗಿದ್ರು ರಾಮನಗರಗೆ. ಆಗ ಒಂದು ಆನೆ ಕ್ಯಾಪ್ಚರ್ ಮಾಡಿಬಿಟ್ಟು ಬಂದು ಒಂದು ನೈಟಿ ಕಟ್ಟಾಕಿದ್ರು. ಆಗ ಮೋಟಪ್ಪ ನಮ್ಮ ತಂದೆ ಕವಾಡಿಯಾಗಿದ್ರು ಆಗ ಮೋಟಪ್ಪ ಅಂತ. ಆಗ ಅವ್ರ ಗಂಡ ಡೆಡ್ ಆಗ್ಬೇಕು ಅವತ್ತು ಒಂದು ಪುಲ ಹಾಕೋ ಮದದಲ್ಲಿತ್ತು ಅದನ್ನು ಬಂದು ಬಂದು ಇವ್ರನ್ನ ಮೆಟ್ಟಬೇಕು, ಚೈನೆಲ್ಲ ಕಿತ್ತಾಕೊಂಡು ಬಂದು ದಬ್ಸ್ಕೊಂಡು ಹೊರ್ಟೋಯ್ತು ನಮ್ಮ ಅರ್ಜುನ ಅಡ್ಡ ಆಟಾಡ್ಸ್ಕೊಂಡು. ಆಗ ಒಂದ್ಸತಿ ರೂಮ್ ಒಳಗಡೆ ರೂಮ್ ಒಳಗಡೆ ಸೀಟ್ ಒಳಗಡೆ ನುಗ್ಗಿಬಿಟ್ಟಿತ್ತು, ಸೆಟ್ ಹಾಕಿದ್ರು ಸರ್.
ಹ್ಮ್ ಯಾವುದು?
ಇದು ನಮ್ಮ ರಾಜ್ಯ ಅನ್ನೋ ಒಂದು ಹೆಣ್ಣಾನಿತ್ತು ನಮ್ಮ ಮಹಾರಾಜ ಶ್ರೀಕಂಠ ಅದು ಜಮಿನಿ ಸರ್ಕಸ್.
ಹ್ಮ್ ಹ್ಮ್ ಹ್ಮ್. ಹೌದು.
ಆಗ ಬಂದು ಸೀಟ್ ಒಳಗಡೆ ನುಗ್ಗಿಬಿಟ್ಟೈತೆ. ಆವಾಗ ಬಿಡಲಿಲ್ಲ ನಮ್ಮ ಅರ್ಜುನ, ಆವಾಗ ಬಂದು ಕಾಪಾಡ್ತು. ಅಲ್ಲ ಅಭಿಮಾನಿ ಎಲ್ಲ ಕೂಗಾಡ್ತವ್ರೆ ಕೂಗಾಡ್ತಾರೆ, ಇಲ್ಲಿ ಬಿಡ ಬಿಡಗಲು ಬಾಕಲು ನುಗ್ತಾಯ್ತು ಇದು ರಾಜನ ಹೆಣ್ಣಾನೆ ನಮ್ಮ ರಾಜರದು.
ಹ್ಮ್.
ಆಗ ಅದರಲ್ಲ ಬಚಾವ್ ಮಾಡ್ತು. ಅದೇ ಕಾ ಏನಂತ ಗೊತ್ತಿಲ್ಲ ಸರ್, ಇದ್ದಕ್ಕಿದ್ದಂಗೆ ರೂಮ್ಗೆ ಬಂದುಬಿಡ್ತು ಸೀಟ್ಗೆ ಗೋಡೆನ ಹೊಡಿಲಿಕ್ಕೇನೆ ರೂಮ್ ಒಳಗಡೆ ನುಗ್ಗಿಬಿಡ್ತಾನೆ.
ಯಾಕೆ ಹಂಗೆ ಮಾಡ್ತದು? ಹೊಡಿಲಿಕ್ಕೆ ಹೊಡಿಲಿಕ್ಕೆ ಆಗ ಅರ್ಜುನ ಇದ್ನಲ್ಲಿ.
ಅಲ್ಲೇ ಇದ್ದಾಗ ಅಲ್ಲಿ ಅದು ಅದನ್ನು ಬಚಾವ್ ಮಾಡಿದಾಗ ಅರ್ಜುನ.
ಆವಾಗ ನೈಟ್ ಹೊತ್ತು ಇದೆ ಶ್ರೀಕಂಠ ದತ್ತ, ಆ ಉಂಬ್ಳಿ ಬೆಟ್ಟದಲ್ಲಿ ಇಪ್ಪತ್ತೆರಡು ಆನೆ ಕ್ಯಾಪ್ಚರ್ ಆಯ್ತು ಅಂತ ಹೇಳಿದ್ರು ನಮ್ಮ ನಾಗಾಟ. ಅಲ್ಲಿ ನನಗೆ ಶ್ರೀಕಂಠ ದತ್ತ ಐತೆ. ಈಗ ಈಗ ತೊಂತಿ ಬೇಲಿ ಸೋಲರಲ್ಲಿ ಒಂದು ಒಂದು ಚಿಕ್ಕ ಮರಿ, ಒಂದೆರಡು ದೊಡ್ಡ ಹೆಣ್ಣಾನೆ. ಆಗ ಶ್ರೀಕಂಠ ಫುಲ್ಲು ಮದ. ನಮ್ಮ ಆನೆಗಳಿಗೆಲ್ಲ ಮದ, ಅಭಿಮಾನಿಗಳ ಮದ ಇಲ್ಲ, ಅರ್ಜುನನಿಗೆ ಮದ ಇಲ್ಲ, ಆಗ ವಿಕ್ರಮನಿಗೆ ಮದ ಇಲ್ಲ, ಹರಿಶನಿಗೆ ಮದ ಇಲ್ಲ. ಹಾಂ, ಆಗ ವರಲಕ್ಷ್ಮಿ ಒಂದಿತ್ತಾಗ ವರಲಕ್ಷ್ಮಿ ಮತ್ತು ಈಗ ಭೀಮ ಎಲ್ಲಾನೇ ನಮ್ಮ ಆನೆಗಳು ನೂಟ್ಲಾಗ್ಬಿಟ್ರೆ. ಯಾ ಅದು ಒಂದು ಮತ್ತು ಶ್ರೀಕಂಠ ದತ್ತ ಮತ್ತು ಹೆವಿ ಮದ ಸ್ಮೆಲ್ಲು ಮುಕ್ಕು ಕೊಡೋಕ್ಕಾಗಲ್ಲ. ಅದು ನಿಂತೈತೆ ಸರ್. ಈಗ ಅಲ್ಲಿ ಅಂದ್ರೆ ನಾವು ಯಾವ ರೀತಿ ಕ್ಯಾಪ್ಚರ್ ಮಾಡ್ಕೋತಿದ್ರೆ ಸರ್, ಆನೆ ಇರೋ ಜಾಗ ಹೋದಾಗ ಬಾವುಲಿಗಳಾಡ್ತವೆ. ಅಲ್ಲಿ ಆನೆ ಇದೆ, ಕೂಮಿ ಕೂಮಿಂಗ್ ಹೋಗ್ತೀವಲ್ಲ ನೋಡ್ತೀವಿ ಅಲ್ಲಿ ಬ್ಯಾಕ್ ಬೆಟ್ಟ ಅಲ್ಲ, ಆನೆ ಆನೆ ಇರೋ ಜಾಗ ಹೋದಾಗ ಬಾವಲಿಗಳು ಆಡ್ತವೆ.
ಓಕೆ ಓಕೆ. ಹಾಂ ಹಾಂ.
ಆ ಈ ಜಾಗ ಸ್ಪಾಟಲ್ಲಿ ಆನೆಗಳಿದೆ, ಆಗ ಹೋಗೋದು ಅಲ್ಲಿಗೆ. ಇನ್ನೊಂದು ಆ ಕಡೆಗೆ ಬಾವಲಿಕ್ಕಿಗಳು ಜಾಸ್ತಿ ಇರೋದು, ಆ ಮರ ಮರದಲ್ಲಿ ಜಾಸ್ತಿ. ಅಲ್ಲಿ ಮರ ಆನೆ ಶಬ್ದ ಮಾಡಿ ಹೋದಾಗ ಬಾವಲಿಕ್ಕಿಗಳು ಆಡ್ತವೆ. ಕೆಲವೊಂದು ಒಂದು ನಮ್ಮ ಮುನ್ಸೂಚನೆಗಳಿವೆಲ್ಲ. ಎಂತ ನನಗೆ ಒಂದೊಂದು ಸರ್ತಿ ನೈಟ್ ಹೊತ್ತಲ್ಲ ಒಬ್ಬೊಬ್ಬ ಆನೆ ಇಟ್ಕೊಬರೋತ್ತಿಗೆ ನಾಲ್ಕು ಗಂಟೆ ಆಗಿರ್ಬೋದು, ಐ ಐದುವರೆ ಆಗಿರ್ಬೋದು. ಈಗ ಬರೋ ಹೊತ್ತಿಗೆಲ್ಲ ನಮ್ಮ ಸುಖದ ಕಟ್ಟೆಯಿಂದ ಅಲ್ಲ ಹೋಗಿ ಹಸಿಟ್ಲು ಕಟ್ಟತ್ತೀವಿ, ಅಲ್ಲಿಗೆಲ್ಲ ಹೊರಟೋಗ್ತಿತ್ತು. ನೀವು ಹೋದ್ರೆ ಆನೆ ಹಿಡ್ಕೊ ಬರ್ಬೇಕು.
ಹ್ಞೂ.
ಮಧ್ಯ ಕಾಡು ಹೋಗಿದ್ದು ವಾಪಸ್ ಪುನಃ ಅಷ್ಟೇ ದೂರ ನಡಿಬೇಕಲ್ಲ. ಇನ್ನೇನು ಅದು ಹೋಗಿದ್ರೆ ಎಷ್ಟು ದೂರ ಆಗಲಿ ಲದ್ದಿ ಇರ್ತದೆ, ಲದ್ದಿ ಹಾಕಿರ್ತಲ್ಲ, ಆಗ ಅದನ್ನ ಮೆಟ್ಟು ನೋಡೋದು ಬಿಸಿ ಇರ್ತದೆ.
ಹೌದು.
ಹಾ, ನಮ್ಮ ಮನೆ ಪಕ್ಕದಲ್ಲಿ ಐತೆ, ನಮಗೊಂದು ಟಾರ್ಗೆಟ್ ಸರ್ ಅದು.
ಹೌದು.
ಈ ಲದ್ದಿ ತಣ್ಣಗೆ ಇದ್ರೆ ದೂರದಲ್ಲಿ ಐತೆ ಆನೆ. ಆ ಲದ್ದಿ ಹೋಗಿರೋ ಮಾರ್ಕಲ್ಲಿ ಚೈನ್ ನಾವು ಹಾಕಿಬಿಟ್ಟಿರ್ತೀವಿ, ಆ ಮಾರ್ಕಲ್ಲಿ ಲದ್ದಿ ಹಾಕೊಂಡು ಹೋದಾಗ ಮಟ್ಟಿ ನೋಡ್ತೀವಿ. ಅದ್ರಲ್ಲಿ ಅತಿ ಶೀತ ಇದ್ದಾಗ ಸ್ವಲ್ಪ ದೂರದಲ್ಲಿ ಇದೆ ಆನೆ. ಸುಮಾರು ಮಧ್ಯದಲ್ಲಿ ಕಾವು ಇರ್ತದೆ ಲದ್ದಿ. ಆ ಲದ್ದಿಯಲ್ಲಿ ಒಂದು ಅರ್ಧ ಅರ್ಧ ಪರ್ಸೆಂಟ್ ಬಿಸಿ ಇದ್ರೆ ಆ ಎಲ್ಲ ಅಕ್ಕಪಕ್ಕ ಇನ್ನೊಂದೆರಡು ಕಿಲೋಮೀಟರ್ ಹತ್ತಿರದಲ್ಲಿ ಇರ್ಬೋದು. ಅಂದ್ರೆ ಆನೆ ಒಂದು ಸೈಡಲ್ಲಿ ಮೇಯ್ತಾ ಇರ್ಬೋದು ಅನ್ನೋ ಮನ್ಸಿಗೆ ಮೈಂಡಲ್ಲಿ ನಮ್ಗೆ ಓಡಿ ಇರ್ತದೆ. ಆಗ ಸರಿ ಹೋಗೋ ಹೋಗೋ ಧೈರ್ಯ ತುಂಬ್ಕೊಂಡು ಹೋಗೋದೆ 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 ಆನೆ ಕಂಡಾಗ ನಿಂತು ನೋಡೋದು. ಆನೆ ಸಿಗ್ತಾನಂತೂ ಸಡನ್ ಹೋಗೋದ್ರ ಸರ್ ಆನೆ ಹತ್ರ. ಅದ್ರ ಪಕ್ಕ ಫ್ರೆಂಡ್ಗಳು ಇರ್ತವೆ ಅಲ್ಲಿ, ಅದ್ರ ಅದ್ರ ಜೊತೆಲಿ ಹೊಂದಾಣಿಕೆ ಇರ್ತವೆ ಆನೆಗಳು, ಅವು ಇರ್ತವೆ. ನಮ್ಮ ಸಾಕಿರೋ ಆನೆಗೂ ಬೇರೆ ಆನೆಗೂ ಬೇರ್ಪಡ್ಸಕ್ಕಾಗಲ್ಲ, ಯಾಕಂದ್ರೆ ಅದು ಫ್ರೆಂಡ್ ಕ್ಲೋಸ್ ಆಗಿರ್ತದೆ. ಅಂತ ನಮ್ಮ ಹೋದಾಗ ಒಂದು ಆನೆ ಅಷ್ಟು ದೂರ ಗೆಂಟೆ ಸದ್ ಸದ್ ಸದ್ದು ಮಾಡೋದನ್ನು ಮುರಿಯೋದನ್ನು ಒಂದು ಎಷ್ಟು ಹತ್ರ ಮರ ಹತ್ತಿ ನೋಡೋದು, ಯಾವ ಆನೆ ಇದಾವೆ ಅನ್ನೋ. ಆಗ ದೂರದಲ್ಲಿ ನಿಂತುಕೊಂಡ್ರೆ, ಏಯ್ ಬಾ ಮರ್ಕೈಲಿ, ಸುಮಾರು ದೂರ ಬಂದ್ಬಿಟ್ಟಿದ್ಯಾ, ಸದ್ದು ಕಿವಿಯೆಲ್ಲ ಕೆಟ್ಟು ಕಿವಿಯಲ್ಲಿ ಆಡ್ಸ್ಕೊಬರ್ತದೆ, ಬಂದುಬಿಟ್ಟ ನಮ್ಮ ಅವನು ಅಂತ.
ಹ್ಞೂ. ಬರೋದಾಗ.
ಆ ಕಿವಿಯಲ್ಲಿ ಆಡ್ಸ್ಕೊಂಡು ಅಂತ ಬುರ್ರ್ ಅಂತವೆ ಮಾತಾಡ್ತೇವೆ ಅಂತಾರೆ. ಅದು ಬಂದುಬಿಟ್ಟಿಲ್ಲ ನಿನ್ನ ಹುಡ್ಕೊ ಬಂದ್ಬಿಟ್ಟೆ ಅಂತ ಬುರ್ ಹಾಂ ಬುರ್ರ್ ಅನ್ನೋದಾಗ ಅವನು ಪೇಪರಲ್ಲಿ ಒಂದಿಷ್ಟು ದಪ್ಪ ಬೆಲ್ಲ ತಗೊಂಡಿರ್ತೀವಿ ಜೋಪಾಗಿ.
ಇಷ್ಟು ಬೇಗ ಬಂದ್ಬಿಟ್ಟಿದೆ.
ನೀವು ಹೋದಾಗ ಬಾಯಿನೇ ಬಿಡೋದು ಆನೆಗಳು. ಎಂಥ ದೂರ ಹೋದಾಗನು ಪ್ರೀತಿಯಿಂದ ನೋಡೋನು ಒಂದಿಷ್ಟು ಸಿಹಿ ಕೊಡಲೇಬೇಕು. ಬಾ ಬಾ ಟೈಮ್ ಆಯ್ತು ನಮಗೆ ಕ್ಯಾಂಪಲ್ಲಿ ಅನ್ನ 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 ಮಧ್ಯಾಹ್ನ ಮಾಡಿ ಮಾಡೋದ್ರೆ ಬಾ ಹೋಗು ಬಾ ಇಷ್ಟು ಬರಲ್ಲ ಬಾಯ್ ಕಣ್ಣಿಂದ ಎಲ್ಲ ಒರೆಸಿ ಚೆನ್ನಾಗಿದೆ, ಏನೋ ಏನೋ ಗಾಯ ಗೀಯ ಮಾಡ್ಕೊಂಡಿದ್ದೇನೆ, ಏನೋ ಮಾಡ್ಕ ಚೆನ್ನಾಗಿದ್ದೇನೆ, ಇಷ್ಟ ಇಷ್ಟು ದೂರ ಹಾಕಿ ಬಂದಿದೆ ಹಾಂ ಅಂತ ನಮ್ಮ ಭಾಷೆದೆ. ಇಷ್ಟು ದೂರ ಹಾಕಿ ಸಾಲಿ ಬರ್ತೀನಿ ಇಲ್ಲಿಗೆ, ದೊಡ್ಡ ದೊಡ್ಡ ಗಂಡನೇ ಬೇರೆ ಇರೋದು ಕಣ್ಕಾಣಲ್ಲ ಏನಾಗ. ಆಗ ಬುರ್ರ ಅನ್ನೋದಾಗ ಮಾತಾಡೋದಾಗ ಆಗ ಪುನಃ ಅಲ್ಲಿ ಬಂದು ಚೈನಲ್ಲಿ ಹತ್ತಿ ಹಾಕ್ಬಿಟ್ಟು ಬಿಟ್ರೆ ಮನೆಗೆ ನಾ ಕುಂತ ಮೇಲೆ ಯಾವ ಮನೆ ಬಂದ್ರು ಬಿಡಂಗಿಲ್ಲ, ಇನ್ನು ಪೈಟೆ ಹೊಡೆದು ಓಡಿಸೋದು ಇನ್ನು.
ಅದಕ್ಕೆ ಯಾವ ಆನೆ ತುಂಬ ಇಷ್ಟ ಆಯ್ತು ಕ್ಯಾಂಪಲ್ಲಿ?
ಸರ್ ಇಲ್ಲೂ ಕುಂಟ ಕುಂಡ ಅಂತ ಒಂದು ಆನೆ ಇತ್ತು, ಅದು ಇದು ಎಲೆಕ್ಟ್ರಿನ್ಗೆ ಸಿಕ್ಕಿ ಯಾಕಪ್ಪ ಸತ್ತೋಯ್ತು.
ಕುಂಟ ಅಂತ.
ಕುಂಡ ಕುಂಡ ಅದು ರಂಗಸ್ವಾಮಿ ಅಂತಿದ್ರು.
ಕುಂಡ.
ಮತ್ತೆ ಎಲ್ಲ ಕ್ಯಾಂಪ್ ಹೋಗ್ತಿತ್ತು ಅದು, ದುಬಾರಿ ಹೋಗೋದು, ಮತ್ತಿಗೂಡು ಹೋಗೋದು.